ನೋಡಿ, ನಮ್ಮ ಹೊಲದಲ್ಲಿ ಬೆಳೆದಿರುವಂಥ ಹಕ್ಕರಿಕೆ ಪಲ್ಯ ಇದು. ಅತ್ತೆ ಊರಿಂದ ಬರುವಾಗ ತೊಗೊಂಡು ಬಂದಿದ್ದಾರೆ. ಇದರಲ್ಲಿ ಎಷ್ಟು ಔಷಧೀಯ ಗುಣಗಳಿದೆ ಅಂತೇಳಿದರೆ, ಇದು ನಮ್ಮ ದೇಹನ ಕ್ಲೀನಾಗಿಡುತ್ತೆ. ಹಾಗೆಯೇ ಇದ್ರ ಇದನ್ನು ನಮ್ಮ ಉತ್ತರ ಕರ್ನಾಟಕದ ಆಡು ಭಾಷೆಯಲ್ಲಿ ಹಕ್ಕರಿಕೆ ಪಲ್ಯ ಅಂತ ಹೇಳ್ತೇವೆ. ಇದು ಹಕ್ಕರಿಕೆ ಸೊಪ್ಪು. ಇದನ್ನು ತಿನ್ನೋದ್ರಿಂದ ನಮಗೆ ಆಹಾರ ಪದ್ಧತಿಯಲ್ಲಿ ಪಲ್ಯ ನಮ್ಮ ಉತ್ತರ ಕರ್ನಾಟಕದ ಆಹಾರ ಪದ್ಧತಿಯಲ್ಲಿ ನಿತ್ಯ ಸೇವಿಸುವ ಒಂದು ಸೊಪ್ಪು. ಇದು ಬೀಜ ಬೀಜ ಬಿತ್ತನೆ ಮಾಡ್ದೇ ಗಾಳಿ ಮೂಲಕ ಪ್ರಸಾರ ಆಗುವ ಒಂದು ಸೊಪ್ಪು. ಹಾಗೆಯೇ ಇದನ್ನು ಹಕ್ಕರಿಕೆ ಪಲ್ಯ ನಮ್ಮ ಕಡೆ ಬುತ್ತಿ ಕಟ್ಕೊಂಡು ಹೋಗ್ತಾರಲ್ಲ, ಅದು ಬುತ್ತಿ ಕಟ್ಕೊಂಡು ಹೋಗಿ ಹೊಲದಲ್ಲಿ ಕೆಲಸ ಮಾಡಿ ಇನ್ನೇನು ಊಟ ಮಾಡಬೇಕು ಅಂತ ಕುತ್ಕೊಂಡಿರುವಾಗ ಅಲ್ಲೇ ನೆಲದಲ್ಲಿ ಹರಡಿರುತ್ತೆ ಇದನ್ನು. ಅದು ಅವ್ರು ರೊಟ್ಟಿ ತೆಗೆದ ಕೂಡಲೇ, ರೊಟ್ಟಿಗೆ ಪಲ್ಯ ಹಾಕಿದ ಕೂಡಲೇ ಈ ಸೊಪ್ಪು ನೆನಪಾಗುತ್ತೆ ಅವರಿಗೆ. ಈ ಸೊಪ್ಪನ್ನು ಅಲ್ಲೇ ನೆಲದಲ್ಲೇ ಆಗಿರುತ್ತಲ್ಲ, ರಪ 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 ಹೀಗೇನೆ ಕೀಳ್ತಾರೆ. ಕಿತ್ತು ರೊಟ್ಟಿ ಅದನ್ನು ಜಸ್ಟ್ ಮಣ್ಣು ಕೂಡ ತುಳಿಯೋದಿಲ್ಲ ಅವರು. ಹಾಗೆಯೇ ಬಟ್ಟೆ ಹಾಕೊಂಡಿರೋ ಬಟ್ಟೆಗೆ ಒರೆಸ್ಕೊಂಡು ಹಾಗೆಯೇ ತಿಂತಾರೆ. ಇದರಲ್ಲಿ ಎಷ್ಟು ಔಷಧಿ ಗುಣ, ಇದು ನಮ್ಗೆ ಶಕ್ ನಮ್ಮ ದೇಹಕ್ಕೆ ಬಲ ಕೊಡುತ್ತೆ. ಹಾಗೆಯೇ ಇದರಲ್ಲಿ ನಮಗೆ ತೂಕ ಕಡಿಮೆ ಮಾಡುವಂತಹ ಆಹಾರ ಔಷಧಿ ಗುಣ ಕೂಡ ಇದೆ. ಇದು ಬಾಣಂತಿಯರಿಗೆ ಕೊಟ್ಟರಂತೂ ತುಂಬಾ ಒಳ್ಳೆಯದು. ಅವರ ಹಾಲು ಉಣಿಸುವಾಗ ಇದರಲ್ಲಿ ತುಂಬಾ ಎಷ್ಟೋ ಔಷಧೀಯ ಗುಣಗಳಿವೆ. ಹಾಗೆಯೇ ಇದರಲ್ಲಿ ಇದನ್ನು ನಮ್ಮ ಅಜ್ಜಿಯವರೆಲ್ಲ ಹಿಂದಿನ ಕಾಲದಲ್ಲಿ ತಿಂತಾಯಿದ್ರು. ಅವರು ಇನ್ನೂ ಕೂಡ ಒಂದು ತೊಂಬತ್ತು ವರ್ಷ ಆಗಿದೆ ಅವರಿಗೆ, ಇನ್ನೂ ಕೂಡ ಇದ್ದಾರೆ. ಹಾಗೆಯೇ ನಮ್ಮ ದೇಹನ ಇದು ಗಟ್ಟಿ ಮಾಡುತ್ತೆ. ಇದರಲ್ಲಿ ಮೂಳೆಗಳ ಸವೆತವನ್ನು ತಡಿಬೋದು ಮತ್ತು ಇದು ಆಯಾಸ ದೂರ ಮಾಡುತ್ತೆ. ಹಾಗೆಯೇ ಮೂತ್ರಪಿಂಡದಲ್ಲಿ ಕಲ್ಲೇನಾದರೂ ಆಗಿದ್ದರೆ, ಆ ಕಲ್ಲೇನಾದರೂ ಇದ್ದರೆ ಈ ಸೊಪ್ಪನ್ನು ತಿಂದರೆ ಅದು ಕರಗಿ ಹೋಗ್ತದೆ, ಕಲ್ಲು ಕೂಡ ಕರಗಿ ಹೋಗುತ್ತೆ. ಹಾಗೆಯೇ ಇದು ನೆಲದಲ್ಲಿ ಬೆಳೆಯೋದ್ರಿಂದ ಇದನ್ನೇ ಏನು ನೆಲದಲ್ಲೇ ಇದು ತನ್ನಷ್ಟಕ್ಕೆ ತಾನೇ ಗಾಳಿ ಮೂಲಕ ಪ್ರಸಾರ ಬೀಜ ಪ್ರಸಾರವಾಗಿ ಬೆಳೆಯೋದ್ರಿಂದ ಇದನ್ನು ಹಣ ಕೊಟ್ಟು ತರುವಂಥ ಅವಶ್ಯಕತೆಯೂ ಇಲ್ಲ. ಇದನ್ನು ಯಾರು ಮಾರಾಟ ಕೂಡ ಮಾಡೋದಿಲ್ಲ. ಇದು ನಮ್ಮ ಮನೆ ಮದ್ದು ಅಂತಲೇ ಹೇಳ್ಬೋದು. ನಮ್ಮ ನಿಜವಾಗ್ಲೂ ಹಾಸ್ಪಿಟಲಿಗೆ ಹೋಗಿ ಎಷ್ಟೆಷ್ಟೋ ನಾವು ಖರ್ಚು ಮಾಡ್ತೀವಿ, ಬಟ್ ಈ ಸೊಪ್ಪೊಂದನ್ನು ನಾವು ತಿಂದರೆ ಉಂಟಲ್ಲ, ಎಷ್ಟೋ ನಮ್ಮ ಆರೋಗ್ಯ ಸಮಸ್ಯೆನ ಕಂಟ್ರೋಲ್ನಲ್ಲಿ ಇಟ್ಕೊಳ್ಬೋದು. ಎಷ್ಟೋ ನಾವು ನಮ್ಮ ಅಜ್ಜಿಯವರೆಲ್ಲ ಹೇಳ್ತಿದ್ದಾಗೆ ಅವರೆಲ್ಲ ಎಷ್ಟು ಗಟ್ಟಿ ಇದ್ರು ಅಂತ ಹೇಳಿದರೆ, ಅವ್ರಿಗೆ ಏನೋ ಒಂದು ಕೆಲಸ ಮಾಡಿದರೆ ಸುಸ್ತಾಗ್ತಿರ್ಲಿಲ್ಲ ಅವರಿಗೆ. ನಾವು ಸ್ವಲ್ಪ ಏನಾದರೂ ಸ್ವಲ್ಪ ಕೆಲಸ ಮಾಡಿಬಿಟ್ರೆ ನಮ್ಗೆ ಯಾಕೆ ಸುಸ್ತಾಗುತ್ತೆ ಅಂತ ಹೇಳಿದರೆ, ಇವಾಗಿನ ಆಹಾರ ಪದ್ಧತಿ, ನಾವು ಈ ಥರ ಸೊಪ್ಪನ್ನೆಲ್ಲ ನಮ್ಮ ದೇಹದಲ್ಲಿ ನಾವು ದಿನನಿತ್ಯ ಬಳಸೋದೇ ಇಲ್ಲ. ನಿಜ ಹೇಳಬೇಕಂತ ಹೇಳಿದರೆ, ಅವರು ಹಿಂದಿನ ಕಾಲದಲ್ಲಿ ರೊಟ್ಟಿ ಒಟ್ಟಿಗೆ ಇದನ್ನೊಂದು ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಇದನ್ನೇ ತಿಂತಾಯಿದ್ರು ಅವರು. ಹಾಗಾಗಿ ಅವರಿಗೆ ಯಾವುದೇ ಶುಗರ್ ಆಗಲಿ ಬಿ ಪಿ ಆಗಲಿ ಏನೂ ಇರಲಿಲ್ಲ. ಬಟ್ ನಮ್ಗೆ ಇವಾಗಿನ ಆಹಾರ ಪದ್ಧತಿ ನೋಡಿದರೆ ಉಂಟಲ್ಲ, ತುಂಬಾ ಅಂದರೆ ನಮ್ಮ ದೇಹ ಸ್ವಲ್ಪ ಕೆಲಸದ ಮಾಡಿದ ಕೂಡಲೇ ಸುಸ್ತಾಗುತ್ತೆ. ಈ ಸೊಪ್ಪನ್ನು ನಮ್ಮ ಅಜ್ಜಿ ಅಂತೂ ಹೇಳ್ತಿರ್ತಾರೆ, ನಮಗೆ ನೀವು ಹಿಂದಿನ ಕಾಲದಲ್ಲಿ ಪಲ್ಯ ಕೂಡ ಇರ್ತಾ ಇರಲಿಲ್ಲ, ಬರೀ ಕ ರೊಟ್ಟಿಗೆ, ಅದು ಖಡಕ್ ರೊಟ್ಟಿಗೆ, ನಿನ್ನೆ ಮೊನ್ನೆ ಮಾಡಿರೋ ರೊಟ್ಟಿಗೆ ಸ್ವಲ್ಪ ಖಾರದ ಹುಡಿ ಹಾಗೆಯೇ ಎಣ್ಣೆ ಹಾಕ್ಕೊಂಡು ಈ ಸೊಪ್ಪನ್ನು ಇಟ್ಕೊಂಡು ತಿಂತಾ ಇದ್ರಂತೆ. ಅವ್ರು ಹೇಳುವಾಗಲೇ ನಮಗೊಂದು ಈ ಥರನೂ ತಿಂತಾ ಇದ್ರ ಅಂತ ಆಗ್ತದೆ. ನಾವು ಹೋ ನಾನು ಊರಿಗೆ ಹೋದಾಗಲೆಲ್ಲ ನಮ್ಮ ಅಜ್ಜಿ ಹತ್ರ ಕೇಳೋದು, ಆ ಸೊಪ್ಪು ತಿಂದರೆ ಏನಾಗುತ್ತೆ, ಈ ಸೊಪ್ಪು ತಿಂದರೆ ಏನಾಗುತ್ತೆ ಅಜ್ಜಿ ಅಂತೇಳಿ. ನಮ್ಮ ಅಜ್ಜಿ ಇದರಲ್ಲಿ ಎಲ್ಲನೂ ಹೇಳ್ತಾರೆ. ಅದು ಅದನ್ನು ತಿನ್ನೋದ್ರಿಂದನೇ, ಅದನ್ನು ತಿಂದಿದ್ರಿಂದನೇ ನಾವು ಈ ಥರ ಗಟ್ಟಿಯಾಗಿದ್ದೀವಿ. ಇವಾಗಿನವರೆಲ್ಲ ಒಂದು ಹೆರಿಗೆ ಆದ ಕೂಡಲೇ ಅವ್ರನ್ನ ಸೊಂಟದಲ್ಲಿ ಬಲನೇ ಇರೋದಿಲ್ಲ. ಹಾಗಾಗಿ ಅವ್ರಿಗೆ ಈ ಥರ ಸೊಪ್ಪೆಲ್ಲ ಇಲ್ಲವೇ ಇಲ್ಲ. ಇವಾಗಿದ್ದು ಆವಾಗಿನ ಸೊಪ್ಪಿಗೆ ಆವಾಗ ನಮ್ಮ ಸುತ್ತಮುತ್ತನೇ ಬೆಳೆದಿರೋ ಬೆಳೀತಿರುವಂಥ ಒಂದು ಸೊಪ್ಪು ಹೊಲದಲ್ಲೆಲ್ಲ ತುಂಬಾ ಇರುತ್ತೆ ಇರುತ್ತೆ. ಇದನ್ನೇನು ಹಣ ಕೊಟ್ಟು ನಾವು ತೊಗೊಂಡು ಬರಬೇಕಂತ ಏನಿಲ್ಲ. ಇದನ್ನು ಯಾರು ಮಾರಾಟ ಕೂಡ ಮಾಡೋದಿಲ್ಲ. ನಾವು ಅಂಗೈಯಲ್ಲಿ ತುಪ್ಪನ ಇಟ್ಕೊಂಡು ಬೆನ್ನೆಗೆ, ಅಂಗೈಯಲ್ಲಿ ಬೆಣ್ಣೆನ ಇಟ್ಕೊಂಡು ತುಪ್ಪಕ್ಕೆ ಊರೇ ಊರೆಲ್ಲ ಹುಡುಕ್ತೀವಿ ಅಲ್ವಾ?
ಹೌದೌದು.
ಎಲ್ಲಿ ಸಿಕ್ಕರೂ ಕೂಡ ಇದನ್ನು ತೊಗೊಂಡು ಬಂದು ರೊಟ್ಟಿ ಜೊತೆ ತಿನ್ನಿ, ಇಲ್ಲದಿದ್ದರೆ ಅನ್ನದ ಜೊತೆ ತಿನ್ನಿ, ಇಲ್ಲದಿದ್ದರೆ ಸಲಾಡ್ ಮಾಡಿಕೊಂಡು ಅದರ ಜೊತೆ ಕೂಡ ತಿನ್ಬೋದು. ನಿತ್ಯ ಸೇವಿಸೋದ್ರಿಂದ ಇದರಿಂದ ತುಂಬಾ ಬೆನಿಫಿಟ್ ಇದೆ. ಇದು
ಶುಗರ್ ಕಂಟ್ರೋಲ್ ಅಂತೂ ಮಾಡಕ್ಕೆ ಒಳ್ಳೆ.
ಇದು ಇದರಲ್ಲಿ ಬಿ ಪಿ ಕೂಡ ಬರಲ್ಲ. ಇದು ಶುಗರ್ ಕಂಟ್ರೋಲ್ ಮಾಡ್ಲಿಕ್ಕಂತೂ ತುಂಬಾ ಒಳ್ಳೆ ಮನೆ ಮದ್ದು.
ಏಮ್ಮ ರೊಟ್ಟಿ ಮಾಡಿದೀಯಾ?
ರೊಟ್ಟಿ ಮಾಡೀನಿ, ಹಕ್ಕರಿಕೆ ಪಲ್ಯ ಐತಿ, ಮೆಂತ್ಯ ಪಲ್ಯ ಐತಿ.
ವಾವ್, ಸೂಪರ್. ಹ್ಞೂ ಹ್ಞೂ ನಂಗೆ ಇಷ್ಟ ಆದ ಪಲ್ಯನೇ ಇದೆ ಹಕ್ಕರಿಕೆ ಪಲ್ಯ.
ಹಕ್ಕರಿಕೆ ಪಲ್ಯ ಹಕ್ಕರಿಕೆ ಪಲ್ಯ ಅಂತ ಕೇಳ್ತಿದ್ದೆ ಅಲ್ಲ,
ಮತ್ತು ನನಗಿಷ್ಟ ಆದ ಪದಾರ್ಥ ಇದು.
ಹೌದಾ?
ಮತ್ತು
ನಿನಗೆ ಗೊತ್ತಿರೋ ಪ್ರಕಾರ ಹೇಳಿದ್ರಲ್ಲಿ ಏನೇನು ಔಷಧಿ ಗುಣ ಇದೆ ಅಂತ.
ಔಷಧಿ ಗುಣ ಔಷಧಿ ಗುಣ ಅಂತಂತಂದರೆ ಇದರಲ್ಲಿ ಶುಗರೆಲ್ಲ ಆಟೋಮೆಟಿಕ್ ಕಂಟ್ರೋಲ್ ಆಗ್ತದೆ.
ಹ್ಞೂ
ಮತ್ತು ಇನ್ನೊಂದು ನಮ್ಮ ರಕ್ತಕ್ಕೆ ಸಂಬಂಧಪಟ್ಟ ರಕ್ತಕ್ಕೆ ಸಂಬಂಧಪಟ್ಟಂತೆ ಅದಕ್ಕೂ ಆರೋಗ್ಯಕ್ಕೂ ಒಳ್ಳೆಯದು, ರಕ್ತಕ್ಕೂ ಒಳ್ಳೆಯದು.
ಹ್ಞೂ
ಒಂದು ಲೆಕ್ಕದಲ್ಲಿ ಹೇಳ್ಬೇಕಂತಂದ್ರೆ ಸ್ಕಿನ್ನಿಗೆ ಸಹ ಇದು ಒಳ್ಳೆಯದು.
ಹೌದು.
ಮತ್ತು ಇದು ಇದರಲ್ಲಿ ಏನಪ್ಪ ಏನಂತಂತಂದರೆ ಇದು ಕಿಡ್ನಿಗೆ ಸಂಬಂಧಪಟ್ಟಂಥ ಮೂತ್ರಪಿಂಡ ಕಲ್ಲು, ಅದಕ್ಕೆ ಸ್ಟೋನ್ ಅಂತ ಹೇಳ್ತಾರಲ್ಲ.
ಸ್ಟೋನ್ ಕೂಡ ಬರಲ್ಲ ಅಂತಲ್ಲ, ಸ್ಟೋನ್.
ಹ್ಞೂ ಸ್ಟೋನ್ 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 ಬರಲ್ಲಲ್ಲ. ಹಕ್ಕರಿಕೆ ಪಲ್ಯ ತಿಂದು ಹರಳನ್ನು ಕರಗಿಸ್ರಿ ಅಂತ ಹೇಳ್ತಾರೆ ನಮ್ಮ ಸೈಡ್, ಗೊತ್ತಾಯ್ತಾ?
ಹ್ಞೂ ಹೌದಾ? ಹ್ಞೂ
ಹೊಟ್ಟೆಗಿನ ಕಲ್ಲು ಕರಗ್ತಾವ ಅಂತ ಅಂತಾರೆ ನಮ್ಮ ಭಾಷೆದಾಗ.
ಹ್ಞೂ
ಅದೇ ಥರನ ಕಲ್ಲನ್ನು ಕರಗಿಸ್ಬೋದಾದಂಥ ಶಕ್ತಿ ಐತಿ ಇದಕ್ಕೆ.
ಹೌದು.
ಹಂಗಾಗಿ
ಬಟ್ ಇದು ಸಿಟಿಲೆಲ್ಲ ಸಿಗುವುದೇ ಇಲ್ಲ ಅಲ್ಲ? ಇಲ್ಲಿ
ಸಿಟಿಲಿ ಸಿಟಿಲಿ ಸಿಗ್ತದಕ್ಕೆ ಈಗ ಮಾರಾಟ ಮಾಡ್ಲಿಕ್ಕೆ ಸಹ ಸ್ಟಾರ್ಟ್ ಮಾಡಿದ್ದಾರೆ ಇದನ್ನು.
ಮಾರಾಟ ಮಾಡ್ತಾರೆ ಇದನ್ನ?
ಮತ್ತು ಮತ್ತು ಬೇರೆ ಕಡೆ ಸಂತೆಲೆಲ್ಲ ಸಿಗ್ತದೆ ಇದು ಸಾಧಾರಣ ಇವಾಗ.
ಹಾಂ, ಹೌದಾ? ನಾನು ನೋಡಲೇ ಇಲ್ಲ, ಎಲ್ಲಿ ನೋಡಲಿಲ್ಲ ನಾನು.
ಹಾಂ.
ನೋಡಿದಾಗ ಎಲ್ಲಿ ಯಾವ ಜಾಗದಲ್ಲಿ ನೋಡಲಿಲ್ಲ ನಾನು.
ಹ್ಞೂ.
ಈಗ ಈಗ ಸ್ಟಾರ್ಟ್ ಮಾಡಿರ್ಬೋದು ಎಲ್ಲರೂ ತಿಳ್ಕೊಂಡಾದ ನಂತರ. ಇದ್ರ ಮುಂಚೆ ಎಲ್ಲ ಯಾರು ಮಾಡ್ತಾನೆ ಇರಲಿಲ್ಲ ಅಲ್ಲ?
ಮತ್ತೆ ಈ ಇದು ಪಲ್ಯ ಐತಲ್ಲ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಸಣ್ಣ ಇರುವಾಗ ಉಂಟಲ್ಲ, ರೊಟ್ಟಿ ರೊಟ್ಟಿ ತಿನ್ಬೇಕಾದ್ರೆ ನಂಗೆ ಕೈ ಕೈ ಆಗೋದು, ತಿನ್ ತಿನ್ನಕ್ಕೆ ಮನ್ಸು ಬರ್ತಿಲ್ಲ.
ಹ್ಞೂ ಹೌದು, ನಾವು ಕೂಡ ತಿಂತಿರ್ಲಿಲ್ಲ.
ಆದ್ರೆ ನನಗೆ ಸ್ವಲ್ಪ ಹೇಗೆ ಬುದ್ಧಿ ಬಂದಾಗ ಉಂಟಲ್ಲ, ಇದು ತಿನ್ಲಿಕ್ಕೆ ಸ್ಟಾರ್ಟ್ ಮಾಡಿ ಉಂಟಲ್ಲ, ಈಗ ರೊಟ್ಟಿ ಹೊಲಕ್ಕೆ ಹೋದ್ರೆ ಸಾಕು, ರೊಟ್ಟಿ ತಿಂದ್ರೆ ಉಂಟಲ್ಲ, ಈ ಪಲ್ಯ ಬೇಕೇ ನನಗೆ.
ಹ್ಞೂ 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 ಹಾಂ
ಇಲ್ದಿದ್ರೆ ಸರಿನೇ ಆಗಲ್ಲ ಊಟ.
ಈಗ ಚಿಕ್ಕ ಮಕ್ಕಳೆಲ್ಲ ತಿನ್ನಂತೇಳಿ ತಿನ್ನೋದೇ ಇಲ್ಲ ಅಲ್ಲ, ಹೇಳಿದ್ರು ಕೇಳಲ್ಲ ಅವರು.
ಇಲ್ಲವ್ವ, ಮಕ್ಕಳಿಗೆ ಅದು ಅದ್ರ ಅದ್ರ ಬಗ್ಗೆ ಇನ್ನೂ ಅಷ್ಟು ಅನುಭವ ಇಲ್ಲಲ್ಲ ಇವಾಗ.
ಅಲ್ಲ, ಅವ್ರಿಗೆ ನಾವು ಹೇಳೇ ತಿನ್ನಿಸ್ಬೇಕು ಮಕ್ಕಳಿಗೆ.
ಹ್ಞೂ ಮತ್ತೆ
ತಿನ್ನಿಸ್ಲಿಲ್ಲ ಅಂತ ಹೇಳಿದ್ರು ನಾವಾಗಲೇ ಒಂದು ಒಂದೊಂದು ಸ್ವಲ್ಪ ಸ್ವಲ್ಪ ತಿನ್ನಿಸಿ ರೂಢಿ ಮಾಡ್ಬೇಕು ಅವರಿಗೆ. ಇರಲಿಲ್ಲ ಅಂದ್ರೆ ಕಹಿ, ಸ್ವಲ್ಪ ಕಹಿ ಅಷ್ಟೇ, ಜಾಸ್ತಿ ಏನು ಕಹಿ ಕಹಿ ಅಂಶ ಏನಿಲ್ಲ, ಒಗರು ಒಗರು ಇರುತ್ತೆ ಅಷ್ಟೇ.
ಕಹಿ ಅಂತ ಕಹಿ ಅಂಶ ಅಂತ ಏನಿಲ್ಲ, ಸ್ವಲ್ಪ ಒಗರಾಗ್ತದೆ ಅಷ್ಟೇ, ತಿನ್ಲಿಕ್ಕೆ ಚೆನ್ನಾಗಿರ್ತದೆ.
ಹ್ಞೂ
ಅದು ಪ ಚಪಾತಿ ರೊಟ್ಟಿ ಮತ್ತು ಚಪಾತಿ ಒಟ್ಟಿಗೆ ಉಂಟಲ್ಲ, ಭಾರಿ ಕಾಂಬಿನೇಷನ್, ಒಳ್ಳೆ ಇದಾಗ್ತದೆ, ಸೂಪರ್ ಆಗ್ತದೆ ಮತ್ತು ಕಾಂಬಿನೇಷನ್.
ಹಾಂ ಹೌದು. ಇದಕ್ಕೆ ಮೆಂತ್ಯ ಸೊಪ್ಪು.
ಪಲ್ಯ ನಮ್ಗೆ ಹೊಲ್ದಾಗೆಲ್ಲ ಪಲ್ಯ ಬೇಕಂತೇನಿಲ್ಲ, ಹೊಲ್ದಾಗಿರುವಾಗ ಖಾಲಿ ಸ್ವಲ್ಪ ಖಾರ ಅಥವಾ ಏನೋ ಚಟ್ನಿ ಇದ್ರೆ ಸಾಕು, ಅದ್ರೊಟ್ಟಿಗೆ ಸ್ವಲ್ಪ ಖಾರ ಉಪ್ಪಿನ ಪದಾರ್ಥ ಹೊಂದಿದ್ರೆ ಸಾಕು, ಇದಕ್ಕೆ ಆಟೋಮೆಟಿಕ್ ಟೇಸ್ಟ್ ಕೊಡ್ತದೆ ಇದು.
ಹ್ಞೂ ಹಾಂ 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 ಅದೇ ಇಲ್ದಿದ್ರೆ ಪಚಡಿ ಮಾಡ್ಕೊಂಡು ತಿಂತಾರಲ್ಲ ಕೆಲವರು, ಪಚಡಿ ಮಾಡಿದ್ರೆ ಒಳ್ಳೇದಾಗತ್ತಾನೆ ಇದು?
ಯಾವ ಯಾವ ತ ಯಾವ ಥರ ಬೇಕಾದ್ರೂ ಯೂಸ್ ಮಾಡ್ಬೋದು ಇದನ್ನ. ಆ್ಯಕ್ಚುಲಿ ಹೇಳ್ಬೇಕಂತ ಹಸಿ ತಿಂದ್ರೇನೆ ಚಂದಮ್ಮ ಇದು.
ಹಸಿ ತಿಂದ್ರೇನೆ ಚಂದ ಅಲ್ಲ, ಒಗ್ಗರಣೆ ಎಲ್ಲ ಹಾಕಕ್ಕೆ ಇಲ್ಲ ಇದನ್ನ.
ಹಾಂ, ಒಗ್ಗರಣೆ ಎಲ್ಲ ಇಲ್ಲ ಇಲ್ಲ, ಹಸಿ ಹಸಿ ತಿಂದ್ರೇ ಚಂದ ಆಗ್ತದೆ ಇದು.
ಅಲ್ಲ. ಹಾಂ
ಅಂದ್ರೆ ಅದ್ರದ್ದು ಏನು ಉಪಯೋಗ ಐತೆ, ಅದು ದೇಹಕ್ಕೆಲ್ಲ ಇದು ಬೆನಿಫಿಟ್ಸ್ ಎಲ್ಲ ಸಿಗ್ತದೆ.
ಅದು ಬೆನಿಫಿಟ್ಸ್ ಎಲ್ಲ ಸಿಗುತ್ತೆ ಹಸಿಯಾಗಿದೆ, ಹಸಿಯಾಗೆ ತಿಂದರೆ.
ಹೌದು ಹೌದು,
ಇವತ್ತಂತೂ ನಾನು ಮಡಿಕೆ ಕಾಳು ಪಲ್ಯ ಮಾಡೀನಿ, ಮೆಂತ್ಯ ಸೊಪ್ಪು ಉಂಟು, ಹಕ್ಕರಿಕೆ ಸೊಪ್ಪು ಉಂಟು. ಇವತ್ತು ನಿಮ್ಮ ಊರಿದು ಊಟ.
<laughs> ಚೆನ್ನಾಗಿರ್ತದೆ ನೋಡಿ, ಟೇಸ್ಟ್ ಮಾಡಿ ನೋಡಿ ಹೇಗಾಗ್ತದೆ ನೋಡಿ.
ಹ್ಞೂ ಹೌದು.